ಬೇಸಿಗೆ ಕಾಲ ಬಂದರೆ ಎಲ್ಲಿ ನೋಡಿದರೂ ಊರ ಹಬ್ಬಗಳು, ಜಾತ್ರಾ ಮಹೋತ್ಸವಗಳು, ತೇರು, ರಥೋತ್ಸವ ಇತ್ಯಾದಿ ಕಾರ್ಯಕ್ರಮಗಳು ಅತ್ಯಂತ ವಿಜೃಂಭಣೆಯಿಂದ ಆಚರಿಸಲಾಗುತ್ತದೆ. ಅದರಲ್ಲೂ ಶಕ್ತಿ ದೇವತೆಗಳಿಗೆ ಹರಕೆ ತೀರಿಸೋದು ಮತ್ತು ಬಾಡೂಟಗಳಂತಹ ಕಾರ್ಯಕ್ರಮಗಳು ಅದ್ಧೂರಿಯಾಗಿ ನಡೆಯುತ್ತವೆ. ಇದೇ ನಮ್ಮ ಸನಾತನ ಹಿಂದೂ ಧರ್ಮ ಸಂಸ್ಕೃತಿಯಲ್ಲಿ ದೇವರ ಜಾತ್ರೆಗಳು ಜಾಸ್ತಿ ಮತ್ತು ಶಕ್ತಿ ದೇವತೆಗಳಿಗೆ ವಿಶೇಷ ಸ್ಥಾನ ಕಲ್ಪಿಸಲಾಗಿದೆ. ಜಾತ್ರೆಗಳಲ್ಲಿ ಯಾವುದೇ ಜಾತಿ ಭೇದ ಭಾವ ತೋರದೆ ಬಹಳ ಸಂತೋಷದಿಂದ ದೇವರ ಅನುಗ್ರಹಕ್ಕೆ ಪಾತ್ರರಾಗಿ ಕುಣಿದು ಕುಪ್ಪಳಿಸುತ್ತೇವೆ. ಇಂತಹ ಅಪರೂಪದ ಜಾತ್ರಾ ಮಹೋತ್ಸವ ಕಾರ್ಯಕ್ರಮ ಪುಲಿಪಾಪೇನಹಳ್ಳಿ ಗ್ರಾಮಕ್ಕೆ ಸೇರಿದ ಶ್ರೀ ಆಂಜನೇಯ ಸ್ವಾಮಿ ಸರ್ಕಲ್ ಬಳಿ ಇರುವ ಶ್ರೀ ಬೋಯಕೊಂಡ ಗಂಗಮ್ಮ ದೇವಿ ಜಾತ್ರೆ. ಈ ಜಾತ್ರೆಗೆ ತಿಮ್ಮರಾವತನಹಳ್ಳಿ ಮತ್ತು ಮಲ್ಲನಾಯಕನಹಳ್ಳಿ ಪಂಚಾಯಿತಿ ವ್ಯಾಪ್ತಿಯ ಸುತ್ತಮುತ್ತಲಿನ ಗ್ರಾಮಗಳಿಂದ ಭಕ್ತಾದಿಗಳು ಆಗಮಿಸಿ ಗಂಗಮ್ಮ ದೇವಿಗೆ ವಿಶೇಷ ಪೂಜೆ, ಅಭಿಷೇಕ, ಅಲಂಕಾರ, ಹೋಮ ಹವನಗಳು ಮಾಡುತ್ತಾರೆ. ಈ ಉತ್ಸವ 2 ದಿನಗಳ ಕಾಲ ನಡೆಯುತ್ತದೆ. ಜಾತ್ರೆಯಲ್ಲಿ ಅಮ್ಮನಿಗೆ ತಂಬಿಟ್ಟು ದೀಪಗಳನ್ನು ಸಲ್ಲಿಸಿ ತಮ್ಮ ಹರಿಕೆಯನ್ನು ತೀರಿಸಿಕೊಳ್ಳುತ್ತಾರೆ.
అంతరాళముల్ చలించగన్ జ్వలించగన్ హృదంతరాళమందు నిలిపి కొల్చెలే మహేశ్వరిన్. విధాతరాత మార్చగన్ విఘాతకున్ వధించగన్ అకాల మృత్యు భీతియున్ అధర్మమున్ లయించగన్ దురంతమున్ కుతంత్రమున్ దురాత్మునిన్ దహించగన్ మహద్బృహ.
ಈ ಜಾತ್ರಾ ಮಹೋತ್ಸವದಲ್ಲಿ ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ ಮೈಕೋ ಅನಿಲ್ ಕುಮಾರ್ ಅವರು ಮತ್ತು ಪುಲಿಪಾಪಿನಹಳ್ಳಿ ಕಿಟ್ಟಿ ಅಲಿಯಾಸ್ ಕೃಷ್ಣಣ್ಣ ಮತ್ತು ಬಾಲಕೃಷ್ಣ ಮತ್ತು ಸ್ನೇಹಿತರು ಹಾಗೂ JDS ಮುಖಂಡ ತಿಮ್ಮರಾವತ್ನಹಳ್ಳಿ ರಾಜರೆಡ್ಡಿಯವರು ಸುಸೂತ್ರವಾಗಿ ಈ ಜಾತ್ರಾ ಮಹೋತ್ಸವವನ್ನು ನಡೆಸಿಕೊಟ್ಟರು. ಶ್ರೀ ಬೋಯಕೊಂಡ ಗಂಗಮ್ಮ ದೇವಸ್ಥಾನದ ಪ್ರಾಣ ಪ್ರತಿಷ್ಠಾಪನೆ ಮತ್ತು ಜೀರ್ಣೋದ್ಧಾರ ಕಾರ್ಯವನ್ನು ಗ್ರಾಮದ ಕೆಲ ವ್ಯಕ್ತಿಗಳು ತಮ್ಮ ತನು ಮನ ಧನವನ್ನು ಭಕ್ತಿಪೂರ್ವಕವಾಗಿ ಸಮರ್ಪಿಸಿದ್ದಾರೆ. ಅಂಥದ್ರಲ್ಲಿ ದೇವಸ್ಥಾನಕ್ಕೆ ಭೂದಾನಿಗಳಾದ ಲೇಟ್ ಶ್ರೀ ರಂಟು ಕುಂಟ್ಲ ಮುನಿಯಪ್ಪ ಮಕ್ಕಳು ವರದಪ್ಪ, ಮುನಿವೆಂಕಟಪ್ಪ, ತಿಮ್ಮಕ್ಕ ಮತ್ತು ಮೊಮ್ಮಕ್ಕಳು. ಇದರ ದೇವಸ್ಥಾನದ ನಿರ್ಮಾಣ ಕಾರ್ಯ ಮತ್ತು ದೇವಸ್ಥಾನ ಸಂಸ್ಥಾಪಕರಾದ ಚಿನ್ನಪ್ಪಯ್ಯನವರ ಕುಟುಂಬದ ಶ್ರೀ PV Anil Kumar ex Mahyco ಉದ್ಯೋಗಿಯವರು ಮತ್ತು ಅವರ ಧರ್ಮಪತ್ನಿ ಶ್ರೀಮತಿ ಪ್ರಭಾವತಿಯವರು ಸೇರಿದಂತೆ ಪುಲಿಪಾಪೇನಹಳ್ಳಿ ಗ್ರಾಮಸ್ಥರು ಮತ್ತು TV ರಾಜಾರೆಡ್ಡಿಯವರು ಈ ದೇವಸ್ಥಾನಕ್ಕೆ ದೇಣಿಗೆ ನೀಡಿ ಜೀರ್ಣೋದ್ಧಾರ ಮಾಡಿದ್ದಾರೆ ಅಂತ ಹೇಳಲಾಗಿದೆ. ಇನ್ನು ದೇವಾಲಯದ ಬಗ್ಗೆ ಎಕ್ಸ್ ಮೈಕೋ ಉದ್ಯೋಗಿ ಶ್ರೀಯುತ ಅನಿಲ್ ಕುಮಾರ್ ಅವರು ಸವಿಸ್ತಾರವಾಗಿ ಹೇಳಿದ್ದಾರೆ. ಇದರ ಸಂಪೂರ್ಣ ಪೂರ್ವ ಇತಿಹಾಸ ಮತ್ತು ಮಾಹಿತಿ ತಿಳಿಯೋಣ ಬನ್ನಿ.
ಮೇನ್ ನಾನು ಎನ್ನೆಂದೇ ಹೇಳಿಲ್ಲ, ನನ್ನ ಹೆಸರು ನಮ್ಮ ತಾತ ಅಜ್ಜಿ ಇಟ್ಟಿರೋದು ಚಿನ್ನಪ್ಪಯ್ಯ ಅಂತ, ನನ್ನ ಹೆಸರು ಅನಿಲ್ ಕುಮಾರ್ ಅಂತ. ನಾನು ಎಕ್ಸ್ ಮೈಕೋದಲ್ಲಿ 36 ವರ್ಷ ಸರ್ವಿಸ್ ಮಾಡಿದೆ. ರಿಟೈರ್ಡ್ ಆದಮೇಲೆ ಇಲ್ಲಿ ಬಂದು ಏನೋ ಊರಿನ ದೇವಸ್ಥಾನ ಅಂತೇಳಿ ಊರಿಂದು ಕೆಲಸ ಅಂತೇಳಿ ಸ್ಟಾರ್ಟ್ ಮಾಡಿದ್ದೆ.
ಬಟ್ ನಿಮ್ಮ ಹುಟ್ಟೂರೆಲ್ಲ ಇದೆ,
ಹುಟ್ಟೂರು ಇದೇನೆ, ಈಗ ಇರುವುದೆಲ್ಲ 50 ವರ್ಷದ ಮೇಲೆ ಆಗುತ್ತೆ ಬೆಂಗಳೂರಲ್ಲಿ.
ಬೆಂಗಳೂರಲ್ಲಿ ಸೆಟ್ಲ್ ಆಗಿರೋದು.
ತಿಮ್ಮರಾವತನಹಳ್ಳಿ ಪಂಚಾಯತಿಗೆ ಸೇರಿದ್ದಂಥ ಪುಲ್ಪಾಪನಹಳ್ಳಿ ಅಂತ ವಿಲೇಜು. ಇದರಲ್ಲಿ ರೊಡ್ಡು ಕುಂಟ್ಲು ಅಂತ ಹೇಳ್ಬಿಟ್ಟು ಇವರ ತಂದೆ ವರದಪ್ಪ ಅಂತವರು ಈ ಊರಿಗೆ, ಊರು ತುಂಬ ಕುರಿಗಳಿತ್ತು. ಅದರಲ್ಲಿ ಕಾಯಿಲೆಗಳು ಬಂದಿರೋದ್ರಿಂದ ಏನೋ ಬಾಯ್ಕೊಂಡ ಗಂಗಮ್ಮ ಮದನಪಲ್ಲಿ ಹತ್ರ ಅವರು ನೀರು ತಗೊಬಂದು ಏನೋ ಇದು ಮಾಡಿ ಒಳ್ಳೆ ಇದಾಯಿತು, ಒಳ್ಳೆಯದಾಯಿತು. ಆ ಇದ್ರ ಮೇಲೆ ಅಲ್ಲಿಂದ ತಗೊಬಂದು ಕಲ್ಲಿನ ತಗೊಬಂದು ಇಲ್ಲಿ ಪೂಜೆ ಮಾಡ್ತಾಯಿದ್ರು. ಅದರಲ್ಲಿ ನಮ್ಮ ತಂದೆ ತಾಯಿ ಏನೋ ಚಪ್ಪಡಿ ಕಲ್ಲು ಹಾಕಿ ಪೂಜೆ ಮಾಡಿಸ್ತಾಯಿದ್ರು. ನಾನು ಎಕ್ಸ್ ಮೈಕೋದಲ್ಲಿ ಇದ್ದಾಗ ಇವರು ನನಗೆ ಹೇಳಿದ್ರು, ನಿಮ್ಮ ತಂದೆ ತಾಯಿ ಹಾಕಿದ್ದಾರೆ, ಏನೋ ದೇವಸ್ಥಾನ ಕಟ್ಸ್ಕೊಡೋಕ್ಕೆ ಏನೋ ನಾನು, ಯಾಕೆಂದರೆ ಊರಿನ ಜನ ಒಳ್ಳೆಯವರು, ಆ ಉದ್ದೇಶದಿಂದ ನಾನು ಒಂದು 5 ಲಕ್ಷ ಕೊಡ್ತೀನಿ, ನೀವೇ ಮಾಡ್ಕೊಳ್ಳಿ ಅಂದೆ. ಆಗಲ್ಲ ಅಂದರು. ಏನೋ ದೇವ್ರ ದಯದಿಂದ ನಾನೇ ಶುರು ಮಾಡಿಸ್ದೆ. ಶುರು ಮಾಡಿ ಆದಮೇಲೆ ದೇವಸ್ಥಾನ, ಈ ಗಂಗಮ್ಮನ ದೇವಸ್ಥಾನ ವಿಗ್ರಹ ಇದು ಪೂರ್ತಿ 5 ಗುಂಟೆ
ಎಲ್ಲ ಪ್ರಾಣ ಪ್ರತಿಷ್ಠಾಪನೆ ಎಲ್ಲ ನೀವೇ ಮಾಡಿಕೊಟ್ರಿ.
2019 ಸ್ಟಾರ್ಟ್ ಮಾಡಿದೆ. 2021ಗೆಲ್ಲ ಮುಗಿಸ್ದೆ. ಆದರೆ ಇಲ್ಲಿ ಏನಾಯಿತು ಅಂದರೆ 5 ಗುಂಟೆ ಇವ್ರು ಕೊಟ್ಟಿರೋ ಜಾಗದಲ್ಲಿ ದೇವಸ್ಥಾನ ಬಾಯಿಕೊಂಡೆ ಗಂಗಮ್ಮ ದೇವಸ್ಥಾನ ಸ್ಥಾಪನೆ ಆಯಿತು. ಎದುರುಗಡೆನೆ ಆಂಜನೇಯನು. ನಾನು ಉದ್ದೇಶಕ್ಕೋಸ್ಕರ ಏನು ಅಂದರೆ ಇಲ್ಲಿ ದೆವ್ವಗಳ ಕಾಟ ಇತ್ತು, ಸರ್ಕಲ್ ಬೇರೆ ಇತ್ತು, ಆ ಉದ್ದೇಶದಿಂದ ಆಂಜನೇಯನು ಮಾಡಿದೆ.
ಸರಿ.
19ರಿಂದ ಒಳ್ಳೆಯದಾಯಿತು. ಏನು 2 ವರ್ಷದಲ್ಲಿ ಫಿನಿಶ್ ಮಾಡಿದೆ. ಆವತ್ತಿಂದ ಜನಗಳು ಒಳ್ಳೆ ಪೂಜೆ ಪುನಸ್ಕಾರ ಮಾಡಿಕೊಂಡು ಒಳ್ಳೆ ಹರಕೆ ಹೊತ್ಕೊಂಡು ಎಲ್ಲ ಆಗಿದೆ.
ಈಗ ಭಕ್ತಾದಿಗಳು ಬಂದಿಲ್ಲ, ಹರಕೆ ಹೊತ್ಕೊಂಡ್ರೆ ಅವ್ರ ಹರಕೆ ಎಲ್ಲ ತೀರಿಸ್ತಾರೆ.
ಇನ್ಕ್ಲೂಡಿಂಗ್ ಪರ್ಸ್ನಲ್ ಎಕ್ಸ್ಪೀರಿಯನ್ಸ್ ನಂದೇ ಆಗಿದೆ.
ಹಾಂ,
ದೇವಸ್ಥಾನ ಆಗೋಕ್ಕೆ ಮುಂಚೆ ನಾನೇ ಒಂದು ಕಡೆ ಬಿದ್ದೋಗಿದ್ದೆ ಬಾತ್ರೂಮಲ್ಲಿ, ಕಾಲು ಎಳ್ತಾ ಬಂದುಬಿಟ್ಟು ಎಕ್ಸ್ರೇ ಆಗಿ ಬೆಲ್ಟ್ ಆಗಿ ಇವ್ ಕೃಷ್ಣಾನು ಹೇಳ್ದೆ ಏನೋ ಬ್ಯಾಕ್ ಪೇನ್ ಏನೋ ಆಗೋಗಿದೆ ಅಂತ. ಸರ್ 4 ತಿಂಗಳು ಒದ್ಲಾಡಿ ಒದ್ಲಾಡಿ ಕೊನೆಗೆ ಏನು ಮಾಡಿದೆ, ನಂಗೆ ಹರಕೆ ಗಿರಿಕೆ ಗೊತ್ತಿರಲಿಲ್ಲ.
ಅದೇನು ಅಂತ ಪದ್ಧತಿ ಗೊತ್ತಿಲ್ಲ. ಏನೋ ದೇವಸ್ಥಾನಕ್ಕೆ ಒಂದು ಕುರಿ ಓಡಿಸ್ತೀನಿ ಅಂತ ಹೇಳಿದ್ದೆ. ಎಲ್ಲ ಥರದ ವಿಕ್ಟೋರಿಯಾ ಹಾಸ್ಪಿಟ್ಲು ಎಲ್ಲ ಇದು ಮಾಡಿ ಎಲ್ಲ ಮಾಡಿ ಆಗಿದೆ. ಎಕ್ಸೈಗಳು ತೆಗೆಸಿ ಬೆಲ್ಟ್ ಹಾಕಿ ಎಲ್ಲನೂ. ಕೊನೆಗೆ ಏನಾಗೋಯ್ತು, ಲಾಸ್ಟು ಓಪನಿಂಗ್ ಆ ದಿವಸ ಪ್ರತಿಷ್ಠಾಪನೆ ಮಾಡುವಾಗ ಎಲ್ಲ ಮುಗಿದಾದ್ಮೇಲೆ ಬೆಳಗಿನ ಜಾವ 2:45 ಗಂಟೆ ಆಯಿತು. ಆ ಟೈಮಲ್ಲಿ ಕುರಿನ ಇಟ್ಕೊಂಡು ಏನೋ ಪದ್ಧತಿ ಪ್ರಕಾರ ಮಾಡಿ ಅಂದರು. ಮೂರು ಸುತ್ತು ಹೊಡೆದೆ ಮಾಡಿದೆ. ಅದಾಗಿದ್ದು ಇದಕ್ಕೆ 4 ದಿವಸಕ್ಕೆ ನನಗೆ ಕಂಪ್ಲೀಟ್ ಕ್ಲಿಯರ್ ಆಗೋದು. ಆ ಉದ್ದೇಶದಿಂದ ಫಸ್ಟ್ ಗಂಗಮ್ಮನ ಪೇಷಂಟ್ ನಾನೇ. ಬೇರೆಯವರು ಒಪ್ಕೊಳ್ಳಿ ಒಪ್ಕೊಳ್ಳದೆ ಇರಲಿ. ಇದಾದಮೇಲೆ ಎಷ್ಟೋ ಜನ ಕೊರೋನಾ ಬಂದವರು, ಡೆಲಿವರಿ ಅವರು, ಎಕ್ಸಾಮ್ ಅವರು, ಕಾಯಿಲೆ ಬಂದವರು, ಈ ಥರ ಎಲ್ಲನೂ ಮಾಡಿಕೊಂಡು ಹರಕೆ ಹೊತ್ಕೊಂಡು ಇದು ಮಾಡೋರಿಗೆ ಒಳ್ಳೆ ಸಕ್ಸಸ್ ಆಗಿದೆ, ಒಳ್ಳೆ ಚೆನ್ನಾಗಿದೆ. ಆ ಒಂದು ಇದ್ರ ಮೇಲೆ ಇಲ್ಲಿ ದೇವಸ್ಥಾನ ಬಾಯಿಕೊಂಡ ಗಂಗಮ್ಮ ದೇವಸ್ಥಾನ ಇದು ಚೆನ್ನಾಗಿದೆ, ಸತ್ಯ ಇದೆ.
ಸತ್ಯ ಇದೆ.
ಮೊದಲನೇ ವರ್ಷ ಇವ್ರು ಅಂಟ್ಕೊಂಡ್ರು, ಇವರು ಗ್ಯಾಂಗ್ ಇವರೆಲ್ಲ ಸೇರಿ ಒಂದು ಮೆರವಣಿಗೆ ಅಂತೇಳಿ ಮಾಡಿ
ಇವ್ರ ಗ್ರೂಪ್ ಅಲ್ಲಿ
ಜಾತ್ರೆ ಥರ ಮಾಡಿಸಿದ್ದೀರಾ?
ಎಲ್ಲ ಮಾಡ್ತಾ ಇದ್ದಾರೆ. ಮೊದಲನೇ ವರ್ಷ ಮಾಡಿದ್ರು, ಈ ವರ್ಷ ಎರಡನೇ ವರ್ಷ. ಎರಡನೇ ವರ್ಷದಲ್ಲಿ ಮೊದಲನೇ ವರ್ಷಕ್ಕಿಂತ ಅದ್ಭುತವಾಗಿ ಚೆನ್ನಾಗಿ ಮಾಡಿದ್ದಾರೆ. ಇದೇ ಥರ ಪ್ರತಿ ವರ್ಷ ಭಕ್ತಾದಿಗಳು ಬರಬೇಕು, ಮಾಡಬೇಕು ಅನ್ನೋ ಒಂದು ಇದು ಸತ್ಯ ಇದೆ.
ಬರಬೇಕು.
ಒಟ್ಟಿನಲ್ಲಿ ಬಾಯಿಕೊಂಡ ಗಂಗಮ್ಮ ಇದರಿಂದ ಸತ್ಯ ಇದೆ, ನಂಬಿದ್ರೆ ಇದೆ.
ಅನೇಕ ಉದಾಹರಣೆಗಳು ಇದೆ.
ಅನೇಕ ಉದಾಹರಣೆಗಳು ಇದೆ.
ಬಂದಿದ್ದು ಅವ್ರಿಗೆ ಬಂದು ಹೇಳಿದ್ದಾರೆ ಎಷ್ಟೋ ಜನ.
ಅನೇಕ ಊರಿನಾಗ ನಮಗೆ ಹೇಳಿದ್ದಾರೆ, ಅವರು ಮಾಡ್ಕೊಂಡಿದ್ದಾರೆ, ಅವರು ಅನುಕೂಲ ಆಗಿ ಒಳ್ಳೆಯದಾಗಿ ಕೋಳಿ ಕುರಿ ಎಲ್ಲ ಹೊಡ್ಕೊಂಡು ಹೋಗ್ಯಾರ. ಆ ಇದ್ರ ಮೇಲೆ ಬಾಯಿಕೊಂಡ ಗಂಗಮ್ಮ ಸತ್ಯ, ನೆಲೆಸಿರೋದು ನಿಜ, ಒಳ್ಳೇದಾಗಿದೆ ಜನಗಳಿಗೆ ಒಳ್ಳೇದಾಗಿದೆ.
నువ్వేనా పూజ చేస్తా ఉంటావా?
నేనే.
అంటే శుక్రవారం శుక్రవారం చేస్తావా? అంటే అయ్యవారిని పెట్టినారు.
శుక్రవారం శుక్రవారం ఐవోని పెట్టినాం, ఐవోని పెట్టినాం. ఐవోకి నెలకి పూజారి అంటే ఇప్పుడు కదా
ఇప్పుడు నువ్వు పూజారి అయిపోతా?
ಇವರು
వేరే
పొద్దున్నే మొట్టల దీపం అంటించేది.
ಪೂಜಾರಿ ಬಂದ್ಬಿಟ್ಟು ನಾನು ಭಕ್ತ ಇದಕ್ಕೋಸ್ಕರ ಏನೋ ಬಾಯ್ಕೊಂಡ ಗಂಗಮ್ಮ ದೇವಸ್ಥಾನ ಪೂಜೆ ಸುಮ್ಮನೆ ಹಂಗೆ ಬಾಗ್ಲಾಕ್ಬಾರ್ದು ಅಂತೇಳಿ 1000 ರೂಪಾಯಿ ಕೊಟ್ಟು ಶುಕ್ರವಾರ ಪ್ರತಿ ತಿಂಗಳು ಶುಕ್ರವಾರ ಶುಕ್ರವಾರ ಪೂಜೆ ಮಾಡ್ಕೊಂಡು ಹೋಗ್ತಾರೆ. ಅವ್ರಿಗೆ 1000 ರೂಪಾಯಿ ನಾನು ಇದು ಕೊಡ್ತೀನಿ. ಅವರು ಪದ್ಧತಿ ಪ್ರಕಾರ ಬ್ರಾಹ್ಮಣರಾಗಿರೋದ್ರಿಂದ ಈ ಕುರಿ ಮೇಕೆ ಕೋಳಿ ಹೊಡೆದ್ರೆ ಅವ್ರು ಬರಲ್ಲ, ಮಾಡಲ್ಲ. ಅದಕ್ಕೋಸ್ಕರ ಈ ಊರು ಅದನ್ನು ಪೂಜೆ ಮಾಡಿ ಹರಕೆ ಹೋಗ್ತಾರೆ,
ಇವ್ರು ಬರುತ್ತೆ.
మేమే పూజ చేస్తాం.
ಪೂಜೆ ಮಾಡ್ಕೊಳ್ಳೋದು.
ఎవరైనా వచ్చిన వాళ్ళు పూజ చేసేది, కోడి గిడి కోసి అంత మేము పూజ.
శుక్రవారం బ్రాహ్మణులు ఇವರು.
వాళ్ళే ఫ్యామిలీ దానికి దీనికి వాళ్ళని అడిగండి ఎట్లా ఏమని మీకు ఎట్లా అనిపించే ఈ విషయం.
ఆ పద్ధతి మేము అంటే చేస్తూ ఉన్నాం, పూజలు చేస్తూ ఉన్నాం. మేము బోర్ వేస్తాం, బోర్లో నీళ్ళు రాలే, ఊరందరూ వెళ్ళిసి ఎక్కడ ఇంటికి నీళ్ళు రాలేదు.
నేను నా కొడుకు వచ్చి ఆడ కూర్చుంటుంది. 3 గంటల వరకు కూర్చుంటుంది. బండి వాళ్ళు అడుక్కుంటుంది. ఇంకో 50 అడుగులేండా అన్న వాళ్ళు ఆడ డీజిల్ వేసుకొని వస్తాను పోయిన తెల్ల బండి బోరు
ఎవరిని అడుక్కుంటారు?
దేవుని అడుగు.
దేవుని అడుక్కుంటే దేవుని అడుక్కుంటే దేవుని అడుక్కుంటే వాళ్ళు అడుక్కుంటే బోరు వాళ్ళు మేము పెట్రోల్ వేసుకొని వస్తాము వేస్తామని చెప్పి కరెక్ట్గా వచ్చి తెల్లారి జామున 6 గంటలకు వచ్చి బిగన్ చేసి 6 గంటలకి 305లో మాకు నీళ్ళు ఇచ్చి ఆ పొద్దున్నకి ఆమె గంగమ్మ ఎక్కడ చూసినా నీళ్ళు మిత్తి మీదకి అక్కడ ఇక్కడ వాళ్ళకి వీళ్ళకి అన్నింటికి పోతాం.
అది చెప్పు.
మాతో పోతే ఏమి చేస్తాం.
ఆయమ్మ వంశ సైకిల్లో నీళ్ళు
అవి ఉన్నాక మేము ఉన్నాం. అయితే
దేవస్థానం ఎట్లా వచ్చాయడా మీకు చెప్పు దానే.
బావికొండకు పోయి గొర్రెలు కోళ్ళు బాగా లేకుండా అయిపోతే తీర్థాలు తీసుకొని వచ్చినాడు.
వంశపారంపర్య
గొర్రెలకంతా చెల్లినాడు. గొర్రెలు బాగా అయిపోయింది. ఫుల్గా దద్దలు కట్టినారు. ఫుల్గా తప్పులు అట్లా వాళ్ళు మా పెద్ద సంవత్సరానికి ఉన్నాడు గొర్రె పిల్లలు నెరుకుతూ ఉన్నాడు.
చిన్న
ఆయన పూర్తి ఎవరు రాడు ఊరు వాళ్ళు
ఊరోళ్ళు
ఊరోళ్ళు దీపాలు వస్తాయి.
చేసుకొని వాళ్ళ సంవత్సరానికి ఒక పిల్ల కొడతా ఉండే అయిపో కొట్టుకొని నడుపుకుంటా వచ్చి ఊరు వాళ్ళు దీపాలు మోస్తారు అంతా అయిపో మోసుకుంటా మోసుకుంటా వస్తుంది. లాస్ట్లో ఏమైపోతే అవునాక గుడి వాళ్ళమ్మ వీళ్ళమ్మ సప్పీలు గిల్లు తోలిన వాళ్ళమ్మ కాలం అయిపో అన్నకు నేను చెప్ప రిటైర్డ్ అయిపోతే ఇంతమంది ఏంపా ఈ మాదిరి ఉంది గుడి, నువ్వు అట్లా గుడి కట్టాలా ఎట్లా అంటే ఊరందరినీ మాట్లాడరా నేను కట్టిస్తానని చెప్పి 3 నెలలు టైం ఇచ్చా. 3 నెలలు ఇంకా మాట్లాడితే ఊర్లో ఎవరు అడ్జస్ట్మెంట్ కాలే, ఏం కూడా అడ్జస్ట్మెంట్ కాలేదంటే నువ్వు ఐవరు తోడుకొని ప్లాన్ అయిపోయి తోడుకొని ప్లాన్ అయిపోచేసి
అప్పుడు 5 లక్షలు ఇస్తాను అని చెప్పు, నేనేం కట్టిస్తాను అనలే.
ప్లాన్ వేసి గుడి నీట్గా అయితే ఇంకా ఒక పని కరెక్ట్గా 12 గంటలో పోతాను, అదే పై పోతాను. చిన్నోళ్ళు నలుగురు చిన్నోళ్ళు మాకు కోడి మటన్ తెచ్చి నా కొడుకుని కోడి తెచ్చి మేము కోసుకుంటాం అట్లా తండ్రి ఎవరో కారులో ఒకటింటి వచ్చింది, కారులో వచ్చి ఇంతలో కుందులు అప్పటికప్పుడే ఎత్తుకొని చిచ్చిరా కోసి వాళ్ళకంతా వేసి మేము ఆపొద్దు పాయతో ఆయన
ಇದ್ರ ಮೇಲೆ ಇವ್ರು ಬೇಡ್ಕೊಂಡ್ರು, ಅದಕ್ಕೆ ಒಂದು 5 ಲಕ್ಷ ಕೊಡ್ತೀನಿ ಮಾಡಿ ಅಂತಂದ್ರು. ಆಗಲೂ ನನಗೆ ಸಮಾಧಾನ ಇರಲಿಲ್ಲ, ಆಗಲ್ಲ ಅಂತ ಹೇಳಿದ್ರು. ಎಲ್ಲ ಅದೇನೋ ಪಂಚಾಯತಿ ಮಾಡಿ ಎಲ್ಲ ಮಾಡಿ ಆಗಲ್ಲ ಅಂದರು. ಆಮೇಲೆ ಏನೋ ದೇವ್ರ ಇಚ್ಛೆ ಆಟೋಮೆಟಿಕ್ಕಾಗಿ
ಅಷ್ಟೇ.
ಎಲ್ಲ
ಮುಗ್ದೋಯ್ತು. ಇವಾಗ ಚೆನ್ನಾಗಿದೆ ಎಲ್ಲ. ಬರೋರು ಬರಲಿ ಬರದೇ ಇರಲಿ, ಎಲ್ಲ ದೇವ್ರು ನೋಡ್ಬೋದು.
వస్తూ ఉంటారు, పిల్లలు కొట్టుకొని పోతుంటారు, కోళ్ళు కోసుకొని పోతూ ఉంటారు, చేస్తూనే ఉంటారు పూజ
ಹಾಂ, ಈ ಸುತ್ತಮುತ್ತಲು ಊರ್ಲಂತ.
ಒಟ್ಟಿನಲ್ಲಿ ಸತ್ಯ ಬಾಯಿಕೊಂಡ ಗಂಗಮ್ಮ ಅನ್ನೋ ಇದು ಸತ್ಯ
వస్తాం.
ಅದೇ ಆಯಮ್ಮನ ಮಹಿಮೆಯನ್ನ ಆಯಮ್ಮ ಉಳಿಸ್ಕೊಂಡು ಜನ
ಊರು.
ಉಳಿಸ್ಕೊಂತ.
ಭಕ್ತಾದಿಗಳಿಗೆ ಆಶೀರ್ವಾದ ನೀಡ್ತಿದ್ದಾರೆ.